ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಮಾಜಿ ಸಂಸದ ರಮೇಶ್ ಕತ್ತಿ, ಮಾಜಿ ಸಚಿವ ಎಬಿ ಪಾಟೀಲ್ ಬೆಂಬಲಕ್ಕೆ ವಿವಿಧೆಡೆ ಗ್ರಾಮಸ್ಥರ ಬೃಹತ್ ಸಭೆ. ಜೋಡೆತ್ತುಗಳಿಗೆ ಸಂಪೂರ್ಣ ಬೆಂಬಲದ ನಿರ್ಣಯ. ಆನೆ ಬಲ ಬಂದಂತಾಯತ. ರಮೇಶ್ ಕತ್ತಿ, ಎಬಿ ಪಾಟೀಲ್ಗೆ ಬೆಂಬಲಕ್ಕೆ ನಿಂತ ಗ್ರಾಮಸ್ಥರು. ಮತದಾರರ ಮನ ಗೆಲ್ಲಲು ಜೋಡೆತ್ತುಗಳ ರಣತಂತ್ರ. ಎಬಿ ಪಾಟೀಲ್, ರಮೇಶ್ ಕತ್ತಿ ಎಚ್ಚರಿಕೆಯ ನಡೆ. ಇಬ್ಬರು ನಾಯಕರಿಗೆ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಇದೊಂದು ಪ್ರತಿಷ್ಠೆಯ ಚುನಾವಣಾ ಕಣ.
ನಮ್ಮ ಗ್ರಾಮದಲ್ಲಿ ಸಭೆ ಸೇರಿರ್ತಕ್ಕಂಥ ವಿಷಯ ಏನಂದ್ರೆ, ಸೆಪ್ಟೆಂಬರ್ 28ರಂದು ನಮ್ಮ ಹುಕ್ಕೇರಿ ತಾಲೂಕಾ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ನಿಮಿತ್ತವಾಗಿ ಸೇರಿದ್ದು. ಕಾರಣ ಈಗ ಈ ಒಂದು ಚುನಾವಣೆಗೆ ರಮೇಶ್ ಕತ್ತಿ, ನಿಖಿಲ್ ಹಾಗೂ ಮಾಜಿ ಸಚಿವರಾದಂಥ ಎ ಬಿ ಪಾಟೀಲ್ ಇವರ ಒಂದು ನೇತೃತ್ವದಲ್ಲಿ ಒಂದು ಪೆನಲ್ ಮಾಡಿದ್ದಾರೆ. ಅದಕ್ಕೆ ಆ ನಾವೆಲ್ಲ ಊರಾಗಿನವರು ಸರ್ವಾನುಮತದಿಂದ ಬೆಂಬಲ ವ್ಯಕ್ತಪಡಿಸೋಣ. ಪ್ರತಿಯೊಂದು ಮತ ಬೇರೆ ಪೆನಾಲಕ್ಕೆ ಹೋಗ್ಬಾರ್ದಂಗ, ಸಾಹುಕಾರ ಪೆನಾಲಕ್ಕ ಮತ ಹಾಕುವಂಗ ಎಲ್ಲಾರು ಕೂಡ ಒಂದು ಪ್ರಯತ್ನ ಮಾಡೋಣ. ಯಾಕಪ್ಪ ಅಂದ್ರೆ ಇಲ್ಲಿ ಪ್ರತಿಯೊಂದು ಕೆಲಸ ಸಾಹುಕಾರ ಬರೀ ಫೋನ್ ಮ್ಯಾಗ ನಮ್ಗೆ ಕೆಲಸ ಆಗ್ತಿರ್ತಾವ. ಒಬ್ಬ ಎಂಥ ಮನುಷ್ಯ ಹೋದ್ರು 1 ದಿನದಾಗ 2 ದಿನದಾಗ TC ತಂದು ಕೊಡ್ಸಿದಾರು. ಕರೆಂಟ್ ಸಹಿತ ಎಲ್ಲಾ ರೀತಿಯಿಂದ ಅವ್ರ ಕನೆಕ್ಷನ್ ಕೊಡೋದಾಗ್ಲಿ, ಯಾವುದೇ ರೀತಿ ಸಂಘ, ಆ ವಿದ್ಯುತ್ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಯಾವುದೇ ರೀತಿ ಅಡಚಣೆ ಆಗಬಾರ್ದಂಗೆ ಇಲ್ಲಿ ಮಟ್ಟ ನಡ್ಕೊಂಡು ಬಂದ್ರ. ಮುಂದೆ ಯಾಕಪ್ಪ ಅಂದ್ರೆ ಈಗ ಬೇರೆ ತಾಲೂಕುದು ನೋಡ್ತೀರಿ ನೀವು, ಅಲ್ಲಿ TC ಒಂದು ಇಶ್ಯೂ ಇತ್ತಂದ್ರ ಅಲ್ಲಿ ಎಷ್ಟೆಷ್ಟು ರೊಕ್ಕ ಕೊಡ್ತೀರಿ ಬೆಸ್ಕಾಮ್ದಾಗ. ಅದಕ್ಕೆ ಇಲ್ಲಿ ಮತ್ತೆ ಹೊಳ್ಳಿ ಪುನಃ ನಮ್ಮ ಸಾಹುಕಾರ ನೇತೃತ್ವದಾಗ ಅದನ್ನ ವಿದ್ಯುತ್ ಸಹಕಾರಿ ಸಂಘ ಉಳಿಸೋನು. ಮುಂದೆ ಎಲ್ಲಾರು ಕೂಡಿ ನಮ್ಮ ಊರಾಗಿನವ್ರ ಪ್ರತಿಯೊಂದು ಓಟು ಬಡ್ಡಿಂದ್ರ ನಾವು ಒಂದು 40 ವರ್ಷದಿಂದ ಈಗ ಸಾಹುಕಾರ ಏನು ಅವ್ರ ಏನು ನೇತೃತ್ವ ಯಾವುದೇ ಚುನಾವಣೆ ಜರುಗಲಿ, MLA ಆಗಲಿ, MP ಆಗಲಿ, ತಾಲೂಕಾ ಪಂಚಾಯತಿ ಆಗಲಿ, ಈ ಸೊಸೈಟಿ ಫ್ಯಾಕ್ಟ್ರಿ ಎಲ್ಲಾ ಇಲೆಕ್ಷನ್ ಆದ್ರೂ ನಮ್ಮ ಊರಾಗಿನ ಒಂದು ಮತ ಇಲ್ಲಿ ಹೊರಗೆ ಹೋಗಿಲ್ಲ. ಅದಕ್ಕೆ ಇನ್ನಾದ್ರೂ ಯಾವುದೇ ರೀತಿ ಒಂದು ಮತ ಹೊರಗೆ ಹೋಗ್ಬಾರ್ದು. ಮುಂದೆ ಇಲ್ಲಿ ಯಾರೇ ಬಂದ್ರು ಅವ್ರ ಕಡೆ ಯಾರು ಹೋಗ್ಬಾರ್ದು ಅಂತ ನಾವೊಂದು ಕಳಕಳಿ ವಿನಂತಿ ಮಾಡ್ಕೊತೀವಿ. ಯಾವುದೇ ಆಸೆ ಆಮಿಷ ಒಟ್ಟು ಬೇಡ, ಇದನ್ನ ಆಗ್ಬೇಡ್ರಿ. ಯಾಕಂದ್ರೆ ಇಬ್ರು ಸಾಹುಕಾರ ಇಬ್ರು ಅದಾರು, ಎಲ್ಲಿ ಯಾವ ಮನುಷ್ಯ ಹೋದ್ರೂ ನಿಮ್ಗೆ ಇಮಿಡಿಯೇಟ್ ಕೆಲಸ ಮಾಡುವಂತಾರ ಅದಾರ. ಮತ್ತೆ ಬೇರೆ ಒಂದು ಫೋನ್ ಹಚ್ಚಾರ ಸಾಕು, ನಿಮ್ಗೆ ಎಲ್ಲ ಕೆಲಸ ಮಾಡಿಕೊಡ್ತಾರೋ. ಅದಕ್ಕೆ ನಾವು ಎಲ್ಲರೂ ಕೂಡಿ ಸರ್ವಾನುಮತದಿಂದ ಸಾವುಕಾರ ಮತ್ತು ಮಾಜಿ ಸರ್ ಎ.ಬಿ. ಪಾಟೀಲ್ ಅವರು ಎಲ್ಲರೂ ಪೆನಾಲ್ಕ್ ನಾವು ಎಲ್ಲರೂ ಕೂಡಿ ಬೆಂಬಲ ತೋರ್ಸೋಣ ಅಂತ ನಂದು ಒಂದು ಇದನ್ನ ಹೇಳಿ ನಾ ವಿನಂತಿ ಮಾಡ್ತೀನಿ.
ಬಾಗೇವಾಡಿ ಅನ್ನಂಗಿಲ್ಲ, ಸಣ್ಣ ನಮ್ಮದು ಅಂತಾರು. ಅದನ್ನು ಕಾಪಾಡುವಂಥ ನಮ್ಮ ಪ್ರಯತ್ನ ಮಾಡೋಣ. ಎಲ್ಲರಿಗೂ ಕೂಡಿ ಒಗ್ಗಟ್ಟಿನಿಂದ ಮಾಡಿ ಆದಾಯದಾಗ ಏನು ಅನ್ಬ್ಯಾಡ್ರಿ. ಎಲ್ಲರೂ ಒಂದೇ ಊರವ್ರು ನೀವು. ನಮ್ಮ ಸಂಸ್ಕೃತಿ ಮ್ಯಾಗ ಅವ್ರ ಸಣ್ಣ ಕತ್ತಿ ಅವ್ರ ಮನೆತನದ ಬಗ್ಗೆ ಭಾಳ ನಮ್ಮ ಕಿಮ್ಮತ್ತು ಐತೆ ಅವ್ರಿಗೆ. ಮಾಡಿ ಎಲೆಕ್ಷನ್ದಾಗ ಒಂದು ಓಟ್ ಹೋಗ್ಬಾರ್ದಂಗೆ ಮಾಡ್ರಿ. ನಮ್ಮ ತಾಲೂಕದಾಗ ಇದಕ್ಕಂದ್ರೆ ಒನ್ ನಂಬರ್ ಹಾಕೋತ ಬಂದೈತಿ ನಮ್ಮ ತಲೆಗೆ. ಇನ್ನು ಅದನ್ನ ಫರ್ಕ್ ಮಾಡಬೇಡ್ರಿ. ಅವ್ರ ಮನಸ್ಸಿಗೆ ನೋವು ನಾವು ಮಾಡೋದು ಬೇಡ. ಅದನ್ನ ಎತ್ತಿ ಹಿಡ್ಕೊಂಡು ಬಂದಾರು. ಅವ್ರಿಗೆ ಎಲ್ಲ ಸಹಕಾರದಿಂದ ಎಲ್ಲರೂ ಓಟನ್ನು ಅವ್ರಿಗೆ ಕೊಟ್ಟ ಅವ್ರ ಮೊಮ್ಮಕ್ಕಳಿಗೆ ಮಾಡಿ ಇದೇ ಈ ಥರ ಇನ್ನಾಗ ಲಕ್ಷ್ಮೀ ದೇವಿ ಈ ಥರ ಕಾರ್ಯಕ್ರಮ ಮಾಡಿ ಅವ್ರಿಗೆ ಇದನ್ನು ಮಾಡೋಣ ಅಂತ ಬೇಡ್ಕೊತೀನಿ.
ಅವ್ರನ್ನ ಒಟ್ಟ ನೀವು
ಹಿರಟ್ಟಿ ಕೇರಿ ಗ್ರಾಮದ ಹಿರಿಯರೇ ಹಾಗೂ ಸ್ನೇಹಿತರೇ, ಇಲ್ಲಿ ನಾವೆಲ್ಲ ಕೂಡಿದ ಉದ್ದೇಶ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ. ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಗಿಂತ ಮೊದಲ ವಿದ್ಯುತ್ ಸಹಕಾರಿ ಸಂಘದ ಬಗ್ಗೆ ಒಂದು ಎರಡು ಮಾತನ್ನು ಹೇಳೋಕೆ ಇಷ್ಟಪಡ್ತೀನಿ ನಾನು. ವಿದ್ಯುತ್ ಸಹಕಾರಿ ಸಂಘ ಹೆಂಗಾತು, ನಮ್ಮ ಹುಕ್ಕೇರಿ ತಾಲೂಕಿನಾಗ ಅದು ಯಾವ ರೀತಿಯಲ್ಲಿ ಬತ್ತು ಅನ್ನುವಂಥ ಒಂದು ಎರಡು ವಿಷಯಗಳನ್ನು ನಾನು ಹೇಳೋಕೆ ಇಷ್ಟಪಡ್ತೀನಿ. ಮೊದಲ ಮೂಲ ಅಪ್ಪನಗೌಡ ಪಾಟೀಲರು ಇಲ್ಲಿ ನಮ್ಮ ಹುಕ್ಕೇರಿ ತಾಲೂಕಿನಾಗ ಒಂದು ವಿದ್ಯುತ್ ಸಹಕಾರಿ ಸಂಘ ಸ್ಥಾಪನೆ ಮಾಡಬೇಕು, ಅದರ ಮುಖಾಂತರ ನಾಲ್ಕು ಜನರಿಗೆ ಅನುಕೂಲ ಆಗಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಅಪ್ಪನಗೌಡ ಪಾಟೀಲರು, ಅಮ್ಮಿನಬಾಯಿ ಬಸಗೌಡರು, ವಿಶ್ವನಾಥ್ ಕತ್ತಿಯವರು, ಇಂಥ ಮುಖ್ಯ ಲೀಡರ್ಸ್ ಎಲ್ಲ ಸೇರಿ ಇಲ್ಲಿ ಒಂದು ವಿದ್ಯುತ್ ಸಹಕಾರಿ ಸಂಘ ಸ್ಥಾಪನೆ ಮಾಡಿದ್ರು. ಅದು ಹೆಂಗೆ ಮಾಡಿದವರು? ವಿದ್ಯುತ್ ಸಹಕಾರ ಸಂಘ ಮಾಡಿದವರು. ಒಬ್ಬರೇ ವಿದ್ಯುತ್ ಸಂಘ ಮಾಡಲಿಲ್ಲ, ವಿದ್ಯುತ್ ಸಹಕಾರ ಸಂಘ ಮಾಡಿದ್ರು. ಸಹಕಾರ ಸಂಘ ಮಾಡಿ, ಸಹಕಾರ ಸಂಘದೊಳಗೆ ಎಲೆಕ್ಷನ್ ಮಾಡಿ ಆರ್ಸಿ ಬಂದವರನ್ನ ಇಲ್ಲ ಅಧಿಕಾರ ನಡೆಸಬೇಕು. ನಮ್ಮ ನಮ್ಮ ಮಂದಿ ನಾವು ಅಧಿಕಾರ ನಡೆಸಬೇಕು, ಅಧಿಕಾರ ನಡೆಸಿ ಅನ್ನುವಂಥ ಒಂದು ವಿಚಾರ. ಮತ್ತೊಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ ನಾನು. ಇಡೀ ಅಖಂಡ ಭಾರತ ದೇಶದಾಗನ ಇದು ಒಂದೇ ಐತಿ ವಿದ್ಯುತ್ ಸಹಕಾರ ಸಂಘ. ವಿದ್ಯುತ್ ಬಗ್ಗೆ ಸಹಕಾರ ಸಂಘದೊಳಗಂದ್ರೆ ಹುಕ್ಕೇರಿ ತಾಲೂಕು ವಿದ್ಯುತ್ ಸಹಕಾರ ಸಂಘ ಇಡೀ ಭಾರತ ದೇಶದಾಗ ಒಂದೇ ಐತಿ. ಇದನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಉದ್ದೇಶ ಏನಂದ್ರೆ ನಾಲ್ಕು ಮಂದಿಗೆ ಅನುಕೂಲ ಆಗಲಿ ಅನ್ನುವಂಥ ಒಂದು ಉದ್ದೇಶದಿಂದ ಸಂಘ ಸ್ಥಾಪನೆ ಮಾಡಿದ. ಈಗ ಏನಾಗೈತಂದ್ರೆ ಇಲ್ಲಿವರೆಗೆ ಉಮೇಶನ ಕತ್ತಿ, ರಮೇಶನ ಕತ್ತಿ ಅವ್ರು ನಡ್ಸ್ಕೊತ ಬಂದಾರಲ್ಲ, ಇಲ್ಲಿವರೆಗೆ ಅದಕ್ಕೆ ಚುನಾವಣೆಯನ್ನ ಆಗಿಲ್ಲ, ವರ್ಷಕ್ಕೆ ಚುನಾವಣೆ ಆಗಿಲ್ಲ. ಏನೋ ಒಂದು ಎರಡು ಮೂರು ಸಲ ಆಗಿರ್ಬೇಕು ಇಷ್ಟ. ಅದು ಒಟ್ಟು ಚುನಾವಣೆನ ಆಗಿಲ್ಲ. ಅನ್ನಬೋದು ಅನ್ನಬೋದು ಆಗೋತ ಬಂದೈತಿ ಇಲ್ಲಿವರೆಗೆ. ಈಗ ನಮ್ಮ ವಿದ್ಯುತ್ ಸಹಕಾರ ಸಂಘ ಹುಕ್ಕೇರಿ ತಾಲೂಕಿನವ್ರ ಒಳಗೆ ಇರ್ಬೇಕಾದ್ರೆ ಅದು ರಮೇಶನ ಕತ್ತಿಯವ್ರ ಕೈಯಲ್ಲೇ ಇರ್ಬೇಕು. ನಮ್ಮ ಹಿರಟ್ಟಿ ಕೇರಿ ಬಹು ದಿವಸದಿಂದ, ಬಹಳ ದಿವಸದಿಂದ ಅದು ಕತ್ತಿ ಮನೆತನದ ಮೇಲೆ ವಿಶ್ವಾಸ ಇಟ್ಟು ಅವ್ರ ವತಿಯಿಂದ ನಡ್ಕೊತ ಬಂದು ಯಾರ್ಯಾರು ಬಂದು ಇಲ್ಲಿ ಅಧಿಕಾರಕ್ಕೆ ಬಂದ್ರು. ಒಂದು ವಿಚಾರ, ತಪ್ಪು ವಿಚಾರ ಹೇಳ್ತೇನೆ ನಾನು. ಸಂಘ ಎಲೆಕ್ಷನ್ ಆಗಿ ಬೇರೆ ವಿಚಾರ ಇಲ್ಲಿ ಬಂದ್ರು ಅಂದ್ರೆ ಅಲ್ಲಿ ಏನ್ ಆಗ್ತೈತಿ ಅನ್ನೋ ಒಂದು ವಿಚಾರ ಹೇಳ್ತೇನೆ ನಾನು.
ಈ ರೀತಿ ಆಗ್ತೈತಿ. ಆದ್ರೆ ರಮೇಶನ ಕತ್ತಿಯವ್ರಿಗೆ ಕನ್ನೆಲ್ಲ ಜಾಗ ರಾಶಿ ಬಂದಿತ್ತಂದ್ರೆ ಅವ್ರು ಇಲ್ಲೇ ನಮ್ಮ ಹೆಚ್ಚಿಗೆ ಊರವ್ರು, ನಮ್ಮ ಶಿರಹಟ್ಟಿ ಕೇಳಿ ಊರವ್ರನ್ನ ಅವ್ರು. ನೀವು ಜಿಗದಿ ಬಿದ್ದರೆ ಹೋಗಿ ಹುಕ್ಕೇರಿ ಬಾಗಿಲ ನಿಲ್ತೈತಿ. ಹೋಗಿ ಸಾಕ ನಮ್ಮ ಟಿಸಿ ಬಿದ್ದೈತ್ರಿ ಆಗ್ಬೇಕು. ಆಯ್ತು ಮಾಡೋಣ. ಒಂದು ದಿವಸ 2 ದಿವಸ ನಿಮ್ಮ ಟಿಸಿ ರಿಪೇರಿ ಆಗ್ಬೇಕು ಅನ್ನುವಂಥ ಒಂದು ವಿಚಾರ ನಾನು ಹೇಳೋಕೆ ಇಷ್ಟಪಡ್ತೀನಿ ಬಂದವ್ರೆ.
ಈಗ ಈ ಎಲೆಕ್ಷನ್ ಏನ್ ಮಾಡತ್ತಂದ್ರೆ ಯಾರ್ಯಾರವ್ರು ಯಾರ ಬಂದ್ರು ಬೆಳಗಾವಿ ಜಿಲ್ಲಾದ 10 ತಾಲೂಕು ಅದಾವ. ಬೆಳಗಾವಿ, ಅಥಣಿ, ಹುಕ್ಕೇರಿ, ಗೋಕಾಕ್, ಸವದತ್ತಿ, ಶಿರೂರು, ಬೈಲಹೊಂಗಲ, ಕಲ್ಲಾಪುರ, ಖಾನಾಪುರ, ಬೆಳಗಾವಿ. ಈ ಬೆಳಗಾವ್ರು ಯಾರ ಬಂದ್ ನಿಂತ್ರನು ನಮಗ್ ಒಂದ್ ಟಿಸಿ ತುಳಿತಂದ್ರೆ ಇಲ್ಲಿ ಇಬ್ಬರು ಮಂದಿ ಹೋದ್ರೆ ನಮ್ ಟಿಸಿ ಹೊಳ್ಳಿ ಬರ್ತೈತಿ. ಒಂದ್ ವೇಳೆ ಬೇರೆ ಕಡೆ ನಮಗ್ ಹೋತಂದ್ರ 10 ಮಂದಿ ಹೋಗಿ ಪುರುಷರ್ ಮಾಡ್ಕೊಂಡ್ ಅವ್ರ ಕಡೆ ಹೋಗಿ ಅವ್ರ ಕಾಲ್ ಹಿಡಿದು ಬರ್ಬೇಕಾದ್ರೆ ಖರ್ಚು ಎಷ್ಟ್ ಆತೈತಿ ನಿಮ್ಗೆ ಎಲ್ಲಾರು ಗೊತ್ತೈತಿ. ಅದ ನಾವ್ ಯಾವ ಊರವ್ರ ನೋಡ್ರಿ, ಯಾವ ಊರವ್ರ ಹೋಗ್ಬೋದು ಮುಖ್ಯ. ಮತ್ತ ಇಲ್ಲಿ ಒಬ್ಬರು ನಾವು ಯಾರ್ದಾರ ಕಾಲ್ ಹಿಡಿದು ಅವ್ರನ್ನ ಕರ್ಕೊಂಡ್ ಹೋಗ್ಬೇಕು. ಅವ್ರ ಖರ್ಚು ವೆಚ್ಚಗಳು ನಾವು ನೋಡ್ಬೇಕು. ಒಬ್ರು ಹೋಗಿ ಬರ್ಬೇಕಾದ್ರೆ 5ರಿಂದ 10 ಸಾವಿರ ರೂಪಾಯಿ ಖರ್ಚು ಬರ್ತದೆ. ಅದನ್ನೆಲ್ಲ ಬಿಡೋದ ಈಗ ಏನದಾರಲ್ಲ ನಮ್ಮ ಸಾವುಕಾರ ಮಾರ್ಗದರ್ಶನದಾಗ ಯಾರೇ ಇರ್ಲಿ, ಯಾರ ಅಭ್ಯರ್ಥಿ ಆಗ್ಲಿ, ಯಾರು ಇರ್ಲಿ, ಅವ್ರ ಅಭ್ಯರ್ಥಿ ಯಾರು ನಿಲ್ತಾರಲ್ಲ ಅವ್ರು ಒಂದು ಓಟ್ ಬೇರೆ ಕಡೆ ಹೋಗದ ಪ್ರತಿಯೊಬ್ರು ಎಲ್ಲ ರಾತ್ ಹಗಲು ಬಿಟ್ಟು ಎಲ್ಲ ಓಟ್ ಎಲ್ಲ ನಮ್ಮ ಸಾವುಕಾರ ಯಾರು ಅಭ್ಯರ್ಥಿ ತೋರ್ಸಲ್ಲ ಅವ್ರ ಓಟ್ ಹಾಕೊಂಡಂದ್ರೆ ನಾನು ವಿನಂತಿ.
ಈಗ ಆಲ್ರೆಡಿ ನೀವೀಗ ಸಭೆ ಮಾಡಿದ್ರಲ್ಲ, ಇದರ ಉದ್ದೇಶ ಏನಿತ್ತು ಮತ್ತು ನಿಮ್ಮೊಳಗೆ ಏನು ಚರ್ಚೆ ಆಯಿತು? ನೀವು ಈ ಒಂದು ಸಭೆಯಿಂದ ಏನು ಸಂದೇಶ ಕೊಡಕ್ಕೆ ಬಯಸ್ತೀರಿ?
ಇವತ್ತಿನ ದಿವಸ ಸುಲ್ತಾನ್ಪುರ ಗ್ರಾಮದ ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ, ರಾಮಲಿಂಗೇಶ್ವರ ದೇವಸ್ಥಾನದೊಳಗೆ ಸರ್ವಧರ್ಮ ಹಾಗೂ ಯಾವುದೇ ಜಾತಿ ಭೇದ ಅನ್ನದೆ ಎಲ್ಲ ಜಾತಿಯವರು ಹಾಗೂ ಎಲ್ಲ ಧರ್ಮದವರು ಸೇರಿ ಇವತ್ತಿನ ದಿನ ಸಭೆಯಾಗಿದೆ. ಈ ಸಭೆಯಲ್ಲಿ ನಾವೆಲ್ಲ ಗ್ರಾಮದ ಹಿರಿಯರು, ಯುವಕರು ಎಲ್ಲರೂ ಸೇರಿ ನಿರ್ಣಯ ತೆಗೆದುಕೊಂಡದ್ದು ಏನಪ್ಪ ಅಂತಂದ್ರೆ, ನಾವು ಮೊದಲಿಂದ ನಮ್ಮ ಗ್ರಾಮಕ್ಕೆ ಸಾಕಷ್ಟು ಅನುದಾನಗಳನ್ನು ಕಲ್ಪಿಸೋದ್ರ ಮೂಲಕ ನಮ್ಮ ಗ್ರಾಮವನ್ನು ತವರು ಮನೆ ಅಂತ ಪ್ರತಿ ಬಾರಿ ಹೇಳ್ತಕ್ಕಂಥ ರಮೇಶಣ್ಣ ಕತ್ತಿ ಅವರಿಗೆ ಹಾಗೂ ನಿಖಿಲಣ್ಣ ಕತ್ತಿ ಅವರಿಗೆ ನಾವು ಬೆಂಬಲವನ್ನು ಸೂಚಿಸಬೇಕಂತ ಹೇಳಿ ಈ ಬರ್ತಕ್ಕಂಥ ಈ ಚುನಾವಣೆಯಲ್ಲಿ ನಾವೆಲ್ಲರೂ ಸಂಪೂರ್ಣ ಬೆಂಬಲ ಇದೆ. ನಮ್ಮ ಗ್ರಾಮದಿಂದ ಯಾವುದೇ ಒಂದು ಓಟು ಕೂಡ ಬೇರೆ ಕಡೆ ಹೋಗದಂಗೆ ನಾವೆಲ್ಲ ನೋಡ್ಕೋತೀವಿ ಅನ್ನುವಂಥ ಯುವಕರು ಕೂಡ ಎಲ್ಲರೂ ಕೂಡ ಸಂಕಲ್ಪ ಮಾಡಿದ್ದಾರೆ. ಅದರ ಜೊತೆಗೆ ನಾವೆಲ್ಲ ಹಿರಿಯರು ಇವತ್ತಿನ ದಿನ ಮುಂದೆ ಬರುವಂಥ ಚುನಾವಣೆಯಲ್ಲಿ ನಾವು ಯಾವುದೇ ಒಂದು ವ್ಯತ್ಯಾಸ ಆಗದಂಗೆ ನಾವೆಲ್ಲ ನಡ್ಕೋಬೇಕಂತ ಹೇಳಿ ಇವತ್ತು ನಿರ್ಧಾರ ಮಾಡಿದ್ದೀವಿ. ಈ ನಮ್ಮ ಎಲ್ಲ ಜನತೆ ಇವತ್ತು ಯಾವುದೇ ಒಂದು ಬರೇ ಇವತ್ತು ಸಾಯಂಕಾಲ ಒಂದು ಸಂದೇಶ ನೀಡಿದ್ದು, ವಾಟ್ಸಪ್ ಮೆಸೇಜ್ ಹಾಕಿದ್ದಕ್ಕೆ ಇವತ್ತಿನ ದಿನ 700ರಿಂದ 800 ಜನ ಸೇರಿ ಇವತ್ತು ಎಲ್ಲರೂ ಒಪ್ಪಿಗೆ ಸೂಚಿಸಿದ್ದಾರೆ. ನಾವು ಮುಂಬರೋದಿರ್ತಕ್ಕಂಥ ಈ ಚುನಾವಣೆಯನ್ನು ಬಹಳ ವಿಜೃಂಭಣೆಯಿಂದ, ಗೆಲುವನ್ನು ಕೂಡ ವಿಜೃಂಭಣೆಯಿಂದ ಆಚರಿಸಲಿಕ್ಕೆ ಇವತ್ತು ನಾವೆಲ್ಲರೂ ಸಂಕಲ್ಪ ತೊಟ್ಟಿದ್ದೀವಿ ಅಂತ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ರಮೇಶಣ್ಣ ಕತ್ತಿ ಅವರಿಗೆ, ರಮೇಶಣ್ಣ ಕತ್ತಿ ಅವರಿಗೆ, ನಿಖಿಲಣ್ಣ ಕತ್ತಿ ಅವರಿಗೆ, ನಿಖಿಲಣ್ಣ ಕತ್ತಿ ಅವರಿಗೆ, ಎ.ಬಿ. ಪಾಟೀಲ್ ಅವರಿಗೆ, ಎ.ಬಿ. ಪಾಟೀಲ್ ಅವರಿಗೆ.
ಮಂದಿ ಸ್ಥಾನ ವ್ಯಕ್ತಿ ಅಂತ ಪಾಪ ಅಂದ್ರೆ ನಾವೇ ದೊಡ್ಡ ವ್ಯಕ್ತಿಗಳಲ್ಲ, ಅದು ನಮ್ಮ ಊರ್ ಮೇಲೆ, ನನ್ನ ಮೇಲೆ ಅಂತಲ್ಲ, ಬಸವಂತಪ್ಪನ ಮೇಲೆ ಅಂತಲ್ಲ, ನಮ್ಮ ಸುಲ್ತಾನ್ಪುರದವರ ಅವ್ರ ಮೆಂಟಲ್ ಮೇಲೆ ಎಷ್ಟು ಭಕ್ತಿ ಇಲ್ಲ ಅನ್ನೋದಕ್ಕೆ ಅದೊಂದು ಉದಾಹರಣೆ ನಮಗೆ ಪ್ರೂಫ್ ಮಾಡಿ ಕೊಟ್ಟಾರು. ಅದನ್ನ ನಮ್ಮ ಜೀವನ, ನನ್ನ ಜೀವನದಾಗಂತೂ ಎಂದೂ ಮರೆಯಕ್ಕೆ ಸಾಧ್ಯ ಇಲ್ಲ. ಆ ದಿವಸ ನಾವೆಲ್ಲ ಹೋಗಿದ್ದು, ನಮ್ಮ ಸಮಕ್ಷಮ ಕೆಳಗಿಳಿದ್ರು, ಎಲ್ಲ ಊರವ್ರು ಕಳಿಸ್ಕೊಟ್ಟೇನು, ಸುಲ್ತಾನ್ಪುರದವ್ರು ಕಳಿಸ್ಕೊಡಕ್ ಆಗಿಲ್ಲ, ಅಕಸ್ಮಾತ್ ಕೆಳಗಿಳಿದು ಬನ್ನಿ ಅಂತ ಅವ್ರು ಹೇಳು ಅಂತ ಒಂದು ಪಾಪ ಅವ್ರಿಗೆ ಒಂದು ಅಗಲಿಕೆಯಿಂದ ಇಂಥ ಒಂದು ಪರಿಸ್ಥಿತಿ ನಾವು ಅನುಭವಿಸ್ತಾ ಇದೇವೆ ಅನ್ನುವಂತ ಒಂದು ದುಃಖ ನಮಗೆಲ್ಲ ಐತಿ. ಅದರ ಜೊತೆಗೆ ಅದೇನೇ ಇರಲಿ, ಅವ್ರ ಮಟ್ಟ ಇವತ್ತು ಸಹಿತ ರಮೇಶನ ಕತ್ತಿ ನೋಡಿನ್ರಿ, ರಾತ್ರಿ 8:30 ಹೋಗಿ ಕೂತ ರಾತ್ರಿ 11:30 ಅವ್ರು ಮಾತಾಡಿದ್ರು. ಯಾರು ಯಾರು ಬರಲ್ಲ, ಬರೀ ಸುಲ್ತಾನ್ಪುರ ಅಷ್ಟೇ ಇದು. ಯಾಕಂದ್ರ ನಮ್ಮ ಊರ್ ಮೇಲೆ ಅಂತ ಒಂದು ಕಾಳಜಿ ಐತಿ, ಆ ಕಾಳಜಿ ಉಳಿಸ್ಕೊಂಡು ಹೋಗೋ ಜವಾಬ್ದಾರಿ ನಮಗೆ. ಯಾಕಂದ್ರ ಇವತ್ತಿನ ದಿವಸ ರಾಜಕಾರಣ ಬಂದಾಗ ಆಸೆ ತೋರ್ಸವ್ರ, ಹೇಳವ್ರ, ಕೇಳವ್ರ, 100 ಮಂದಿ ಬರ್ತಾರ, 100 ಮಂದಿ ಹೋಗ್ತಾರ. ಕರೆನ ನಮ್ಮ ಜೀವನ ಪರ್ಯಂತ ಯಾರಾಗಿದಾರಲ್ಲ, ಇನ್ನು ಮುಂದೆ ನಮ್ಮ ಜೀವನ ಪರ್ಯಂತ ಯಾರು ಆಗಾವಲ್ಲ, ಅಂತವ್ರ ಹಿಂದೆ ನಾವ್ ಇದ್ವಿ ಅಂದ್ರ ನಮಗಾತು, ನಮ್ಮ ಮಕ್ಕಳಿಗಾತು ಒಂದು ಭವಿಷ್ಯ ಇರ್ತೈತಿ, ಒಂದು ಸಂಸ್ಕಾರ ಇರ್ತೈತಿ, ಒಂದು ಜೀವನ ಉಳಿತೈತಿ. ಅದಕ್ಕಿಂತ ನಾವ್ ಏನ್ ಇವತ್ತು ಸಣ್ಣ ತಪ್ಪು ಹಾದಿ ಹೋದ್ವಿ ಅಂದ್ರ ನಮ್ಮ ತಿಂಡಿ 108 ಇರ್ತಾವ, ಆ ತಿಂಡಿ ಹೊಟ್ಟೆ ಇದ್ದಾಗ ಯಾವ್ದು ತರೋದು ಬೇಡ. ದಯವಿಟ್ಟು ನಾವ್ ಏನೇ ಇದ್ರು ಸಹಿತ ನಮ್ಮ ಊರ ರಾಜಕಾರಣ, ನಮ್ಮ ಊರ ವ್ಯವಹಾರ, ನಮ್ಮ ಏನೇ ವ್ಯವಹಾರ ಇದ್ರು ಸಹಿತ ಅದನ್ನ ಬದಿಗಿಟ್ಟು ರಮೇಶನ ಕತ್ತಿಯವರ, ನಿಖಿಲಣ್ಣ ಕತ್ತಿಯವರ ಅವ್ರ ಜೊತೆಗೂಡಿ ಎ ಬಿ ಪಾಟೀಲ್ರ ಏನ್ ನಿರ್ಣಯ ತಗೋತಾರಲ್ಲ, ಆ ನಿರ್ಣಯಕ್ಕೆ ನಾವು ಊರವರೆಲ್ಲ ಬದ್ಧವಾಗಿರೋನು. ಮತ್ತ ಹೆಂಗ ತೋರ್ಸೋಣ ಅಂದ್ರ, ಪಾಪ ಅವ್ರು ನಮ್ಮ ಊರಿಗೆ ತೋರಿಸಿದಾರಲ್ಲ, ಅದಕ್ಕೆ ಪರ್ಯಾಯವಾಗಿ ಅದನ್ನ ಹಂಗ ತೋರಿಸ್ಬೇಕು ನಾವು. ಅಂದ್ರ ನಾವು ಅದನ್ನ ಮಾಡಿದಂಗ ಆತಿ. ಯಾಕಂದ್ರ ಎಲ್ಲಾ ಊರವ್ರು ಮಾಡೋದಾರ ನಾವು ಮಾಡಿದ್ರ ಆಗಂಗಿಲ್ಲ. ಆ ದೊಡ್ಡ ಪ್ರಮಾಣದಾಗ ಹಂಗ ವೋಟಿಂಗ್ ಆತು. ಅವತ್ತು ಏನೇ ಕಷ್ಟ ಸುಖದಾಗ ನಾವಿದ್ವಿ ಅಂದ್ರ ಬಹುಶಃ ನಮ್ ಕಷ್ಟ ಸುಖದಾಗ ಅವ್ರು ಆಲ್ರೆಡಿ ಅದಾರನ. ಯಾಕಂದ್ರ ಇಟ್ಟೆಲ್ಲಾ ಕಷ್ಟ DCC bank ಇಡೀ ಎಲ್ಲಾ ಮಾಡ್ರು ಸಹಿತ, ಮಾದೇವಣ್ಣ ಆತು, ನಾವಾತು, ಬಸವಂತಪ್ಪಣ ಆತು, ಒಂದ್ ಐದಾರು ಸಲ ಹೋದ್ರು ಸಹಿತ ಮೇನ್ ಅವ್ರ ಕಷ್ಟದಾಗ ಇದ್ದವ್ರು ನಾವೇ ಇದ್ದು. ಅವರಿಂದ ಲಾಭ ತಗೊಂಡವ್ರು 108 ಮಂದಿ ಎಲ್ಲ ಎಲ್ಲೆಲ್ಲಿ ಹೊಂಟವ್ರು, ಎಲ್ಲೆಲ್ಲಿ ಬರಲ್ಲ. ಅವ್ರು ಏನ್ ಮಾಡ್ತಾರ ಮಾಡಿ, ಆ ವಿಷಯ ನಮ್ಗೆ ಏನ್ ಬೇಡ. ನಾವು ಬಡ್ಡಿಂದ್ರ ಆ ಫ್ಯಾಮಿಲಿ ಹಿಂಬಾಲ ನಮ್ಮ ಊರ್ ಹಂಗ ಬಂದೈತಿ, ಆ ಫ್ಯಾಮಿಲಿ ಹಿಂಬಾಲ ನಮ್ಮ ಊರ್ ಇನ್ನು ಮುಂದಾದ್ರು ಸಹಿತ ಇದೇ ರೀತಿ ಇರಬೇಕು. ಈ ರೀತಿ ಇರೋದ್ರಿಂದ ಬಹುಶಃ ನಮ್ಮ ಊರಿಗೆ ಒಳ್ಳೆ ಭವಿಷ್ಯ ಐತಿ. ಮತ್ತ ಅವರಿಂದಂತೂ ನಾವು ಲಾಭ ತಗೊಂಡೇವು. ಆ ಲಾಭ ತಗೊಂಡು ಹೇಳೋದ ಕೇಳೋದ ಅರ್ಥ ಇರಂಗಿಲ್ಲ. ಯಾಕಂದ್ರೆ ನಮ್ಮ ಊರ ನಮ್ಮ ಮನೆ ಅವ್ರು ತಿಳ್ಕೊಂಡಾರ ಅಂದ್ಮೇಲೆ ಅದನ್ನ ಚರ್ಚೆ ಮಾಡಿದ್ರೆ ಅರ್ಥ ಇರಂಗಿಲ್ಲ. ಒಂದ್ ಸಂದರ್ಭ ಒಂದ್ ಟಿಕೆಟ್ ಕೊಟ್ಟಿರ್ಬೇಕು, ಬೇಕಾದ್ರೆ ಬಿಟ್ಟಿರ್ಬೇಕು, ಬೇಕಾದ್ರೆ ಒಂದ್ ಕೆಲಸ ನಾಳೆ ಬಂದಿರ್ಬೇಕು, ಬೇಕಾದ್ರೆ ನಾಳೆ ಬಂದಿರ್ಬೇಕು. ಕೈ ನನ್ನ ಟ್ರೀಟ್ಮೆಂಟ್ಗೆ ಅಂತೂ ಮೊದಲನೇ ಕೆಲಸ ನಮ್ಮ ಊರಿಗೆ ಪ್ರಾಶಸ್ತ್ಯ ಕೊಟ್ಟ ಮಾಡಿದವರು. ಅದಕ್ಕಾಗಿ ಅವ್ರು ಈ ರೀತಿಯ ಒಂದು ಹೆಂಗ್ ಒಂದು ಸಂದೇಶ ಅವರಿಗೆ ಪ್ರತಿಯೊಬ್ಬರು ನಮ್ಮ ಪವಳಿ, ನಮ್ಮ ತಾಲೂಕಿನಾಗ ಯಾರು ಅದಾರಲ್ಲ ಪ್ರತಿಯೊಬ್ಬರಿಗೂ ಒಂದು ಬೋರ್ಡ್ ಹಚ್ಚೋದ, ಈ ಸಲ ನಮ್ಮ ಸರ್ಕಾರ ಹಿಂಗ್ ಮಾಡಿ ಅಂದ್ರೆ ನಮ್ಮ ಊರ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಊರಂತೂ ನಾವೆಲ್ಲರೂ ಪ್ರಾಮಾಣಿಕ ಇರೋದು, ಅವ್ರ ಮನೆತನದ ಮೇಲೆ ನಮ್ಮ ಸಂಬಂಧ ಐತಿ.
ಹುಕ್ಕೇರಿ ತಾಲೂಕು ನಮ್ಮ ರಿಲೇಷನ್ ಯಾರ್ದೈತಿ, ನಮ್ಮ ಕಳವಳಿ ಯಾರು ಯಾರು, ನಮ್ಮ ದೋಸ್ತರು ಯಾರು, ಅವ್ರೆಲ್ಲಾರು ಚೆಕ್ ಫೋನ್ ಮುಖ್ಯನ ಆದ್ರೆ ಫೋನ್ ಮುಖ್ಯನ. ಒಂದ್ಸಲ ಒಂದ್ ದಿವಸ ಅವ್ರ ಮನೆಗೆ ಹೋಗಿ ಬಂದ್ರೆ ಏನ್ ತಪ್ಪಿಲ್ಲ. ಫೋನ್ ಮನೆಗೆ ಹೋದಾಗ ಆಗ್ತೈತಿ, ನಮ್ಮ ತಾಲೂಕಿನಾಗ ಪ್ರಚಾರ ಮಾಡಿದಾಗ ಆಗ್ತೈತಿ. ಮತ್ ಈ ವಿಷಯ ಸಂಬಂಧ ಅವರಿಂದ ಏನೂ ಅಪೇಕ್ಷೆ ಮಾಡೋದು ಬೇಡ. ಅವ್ರು ಏನು ಕೊಡೋದು ಕೊಡ್ತಾರೋ, ಮಾಡೋದು ಮಾಡ್ತಾರೋ, ಅವ್ರು ಆ ವಿಷಯ ಬೇರೆ ಇರಲಿ. ಅದ್ರ ಜೊತೆಗೆ ನಮ್ಮ ತಾಲೂಕೋಣ ಮತ್ತೊಂದು ಇದ್ರ ಜೊತೆಗೆ ಇದನ್ನ ಯಾಕೆ ಮಾಡ್ಬೇಕಾಗಿತ್ತು ಅಂದ್ರೆ, ಈಗ ನಮ್ಮ ತಾಲೂಕಿನ ಅವ್ರು ಇಬ್ಬರು ಮಂದಿ ಯಾರ ಎ ಬಿ ಪಾಟೀಲ್ ಆಗ್ಲಿ, ರಮೇಶನ ಕತ್ತಿ ಅವರಾಗ್ಲಿ, ಇದ್ರ ನೇತೃತ್ವವನ್ನು ಮಾಡೋದ ಟೆಪ್ ನಮಗೆ ಏನ್ರ ಫೇಲ್ ಆದಿವಿ ಅಂದ್ರ ನಾವ್ ಯಾರ ಮನೆಗೆ ಹೋಗ್ಬೇಕು? ಅದೊಂದು ತಾಳೆ ಬೇಕಲ್ಲ ಮುಂದ. ಹ? ಅದು ಹೋಗಕ್ ತಾಳೆ ಬೇಕಲ್ಲ, ಒಂದು ಏನು ವಿಷಯ ಬೇಕಲ್ಲ. ಅದಕ್ಕಾಗಿ ದಯವಿಟ್ಟು ನಮ್ಮ ಮನ್ಯಾಗ ಹೋಗಾಕ ನಮ್ಗೆ ರಾತ್ರಿ 12 ಹಕ್ಕೈತಿ, ಹಗಲಿನ ಹಕ್ಕೈತಿ, ಯಾವಾಗ ಬೇಕಾದ್ರೆ ಹಕ್ಕೈತಿ. ನಮ್ಮ ಮನ್ಯಾಗ ಹೋಗಾಕೈತಿ, ನಾವು ಹೋಗೋಣ್ರಿ. ಅದನ್ನ ಬಿಟ್ಟು ನಾವು ಏನಾರ ಫೇಲ್ ಆದಿವಿ ಅಂದ್ರ ಎಂತ ಗಳಿಸಿ ನಮ್ಮನ್ನ ಕರ್ಕೊಳಕ ಯಾರು ಇರಂಗಿಲ್ಲ. ಮತ್ತೆ ಯಾರ ಮನೆಗೆ ನಾವು ಹೋಗಾಕ ಬರುವುದೂ ಇಲ್ಲ. ಯಾಕಂದ್ರೆ ಹೋಗಾಕ ನಮ್ಗೆ ಮೊದಲು ಮಾಡಿ ಸರುವುದೂ ಇಲ್ಲ. ಅದಕ್ಕಾಗಿ ದಯವಿಟ್ಟು ಇದನ್ನ ಹೆಂಗ ತಗೋಬೇಕಂದ್ರ, ಬಹುಶಃ ರಮೇಶ್ ನಾಯಕ್ ಎಲೆಕ್ಷನ್ ನಿಂತಿಲ್ಲ, ಅವ್ರೇನ್ ಪ್ರಣಾಳ ಮಾಡಿಲ್ಲ, ಎ ಬಿ ಪಾಟೀಲ್ ನಿಂತಿಲ್ಲ, ಅವ್ರೇನ್ ಪ್ರಣಾಳ ಮಾಡಿಲ್ಲ, ನಾವು ನಿಂತೇವಪ್ಪ, ನಾವು ಪ್ರಣಾಳ ಮಾಡಿದೆವು, ಇದನ್ನ ನಾವು ಆಚೆ ತರಬೇಕು ಅನ್ನೋ ಮಟ್ಟದಾಗ ನಮ್ಮ ಪ್ರಯತ್ನ ಇದೆ. ಯಾಕಂದ್ರೆ ಪ್ರತಿಯೊಬ್ಬರ ತ್ಯಾಗ ಒಂದ್ ಸ್ಟ್ಯಾಂಡರ್ಡ್ ಇರ್ತೈತಿ. ಒಬ್ಬ ಹುಡುಗನ ತ್ಯಾಗ 10 ಮಂದಿ ದೋಸ್ತ ಇರ್ತಾರೆ ತಾಲೂಕಿನಾಗ. 10 ಮಂದಿ ದೋಸ್ತ ಮಾಡ್ಕೊಂಡು ಫೋನ್ ಮಾಡಿ ಹೇಳೋದ, 10 ಮಂದಿ ರಿಲೇಷನ್ ಫೋನ್ ಮಾಡಿ ಹೇಳೋದ, ಈ ತರ ಮಾಡಿದಂದ್ರ ಆಟೋಮೆಟಿಕ್ ನಮ್ಮ ಊರಿಂದ ಒಂದು ಹೊಸ ಕ್ರಾಂತಿ ಆಗಲಿ. ಈಗ ನಮ್ಮ ಊರಿಂದ ಬಹುಶಃ ಸುಲ್ತಾನ್ ಬೋದಾರ ಹಿಂಗ ನಾನೇ ಗೆದ್ದನಪ್ಪ ಅನ್ನುವಂತ ಭಾವನೆ ಅವರಲ್ಲೇ ಬರ್ಲಿ. ಆ ರೀತಿ ಬರೋದ್ರಿಂದ ನಮ್ಮ ಊರಿಂದ ಒಂದು ಒಳ್ಳೆ ಸಂದೇಶ ಅವ್ರಿಗೆ ಕೊಟ್ಟಂಗ ಆಗತೈತಿ. ಮತ್ತ 100% ಅವ್ರಿಗೆ ನಾವು ಮಾತು ಕೊಟ್ಟಾರು, ಬೇಕಾದಾಗ್ಲಿ ಈ ಎಲೆಕ್ಷನ್ ಅಂತೂ ಮಾಡೋದನ್ನ ಅದು ಗೆಲ್ಲೋದನ್ನ ಅದ್ರಾಗಂತೂ ಯಾರು ಮಾತು ಅವ್ರು ಹೇಳಿದಾರ. ಅವ್ರ ಪ್ರಯತ್ನ ಅವ್ರು ಮಾಡ್ತಾರೋ, ಅದರ ಜೊತೆಗೆ ನಮ್ಮ ಪ್ರಯತ್ನ ನಾವು ಮಾಡ್ಬೇಕು. ಯಾಕಂದ್ರೆ ನಾವು ಒಬ್ಬರ ಮಾಡ್ತಾ ಅನ್ಕೋತ ಕೂತೀವಿ ಅಂದ್ರ ಹಿಂದಾಗಡಿಸೆ ಅದು ಟೈಮಿಂಗ್ ಮೀರಿ ಹೋದ ನಂತರ ಏನು ಮಾಡಕ್ ಬರಂಗಿಲ್ಲ. ಈಗ ಟೈಮ್ ಐತಿ, ಇನ್ನೂ ಟೈಮ್ ಮಾಡೈತಿ. ಅಡ್ಕಂತಕ ನಾವೇ ಏನ್ ತಿರುಗಾಡೋದು ಬೇಡ, ಏನ್ ಬೇಡ. ನಮ್ಮ ಪೌಣ್ಯರಪ್ಪ ಈ ಮನೆಗೆ ಹೋದಾಗ ಹೇಳೋದ ಕೇಳೋದ ಚರ್ಚೆ ಮಾಡೋದ, ಒಂದ್ ನಮನಿ ಹೆಂಗೆ ಪ್ರಚಾರ ಮಾಡ್ಬೇಕಲ್ಲ, ಈ ತರ ಪ್ರಚಾರ ಮಾಡಿದ್ರಂದ್ರ ಆಟೋಮೆಟಿಕ್ ಒಂದೀಟ ಆ ಹಂತಕ್ಕೆ ವಿಷಯ ಬರ್ತೈತಿ. ಮತ್ತ ರಮೇಶ್ ಅಣ್ಣ ಆತು, ಎ ಬಿ ಪಾಟೀಲ್ ಆತು, ಅವ್ರ ಕೈ ಬಲಪಡಿಸೋಣ. ಅದರ ಜೊತೆಗೆ ನಮ್ಮ ಊರಾಗಿಂದ ಏನೇ ವ್ಯವಹಾರ ಇರ್ಲಿ, ದಯವಿಟ್ಟು ರಾಜಕಾರಣದ ವಿಷಯ ಏನೇ ಇದ್ರು ಸಹಿತ ಈ ಎಲೆಕ್ಷನ್ ಚರ್ಚೆ ಮಾಡೋದು ಬೇಡ. ಒಂದಿಷ್ಟು ಸಣ್ಣ ಪುಟ್ಟು ಬೇಕಾದ್ರೆ ಎಲ್ಲಾ ತಮ್ಮ ಹಣ ಮಾಡಿ ಅಂತ ತಿಳ್ಕೊಂಡ್ಬಿಡ. ಯಾಕಂದ್ರೆ ಈ ರಾಜಕಾರಣ ಏನೋ ತಪ್ಪಾಗಿದ್ರು ಸಹಿತ ಎಲ್ಲಾ ತಮ್ಮ ಹಣ ಮಾಡಿ ಅಂತ ತಿಳ್ಕೊಂಡ ಈ ಒಂದು ಎಲೆಕ್ಷನ್ ಮುಗಿತಕ ದಯವಿಟ್ಟು ರಮೇಶ್ ಅಣ್ಣ ಮತ್ತೆ ಎ ಬಿ ಪಾಟೀಲ್ ಅವ್ರನ್ನ ಆಯಾಸ ತಕ ನಾವು ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡುತ್ತ ಹೇಳಿ ಮತ್ತ ಅದೇನ್ರಿ ಅದು ಹೇಳ್ರಿ.
ಅಲ್ಲ ಸ್ವಾಮಿಗಳ.
ಬೇಕಾದ್ರ ಅವ್ರ ಯಾವಾಗ ಕೇಳ್ತಾರ ಕೇಳ್ರಿ. ಐಡಿ ಕಾರ್ಡ್ ಬೇಕಾದ್ರೆ ನಮ್ಮ ಯಾರು ಕೊಟ್ರೆ ಮಾಡ್ಸ್ಕೊಂಡ್ ಬರ್ತೀವಿ, ಹೇಳ್ತೀವಿ, ಎಲ್ಲ ಮಾಡ್ತೀವಿ. ಐಡಿ ಕಾರ್ಡ್ ಫೋಟೋ ಅಂದ್ರೆ ಯಾಕಂದ್ರೆ ನಾವು ವೋಟಿಂಗ್ ಏನ್ ತಯಾರು ಬೇಕಲ್ಲ, ಆ ತಯಾರಿ ಮಾಡ್ಕೋಬೇಕು. ಮಾಡ್ಕೊಂಡಿಲ್ಲ ಅಂದ್ರೆ ಮತ್ತೆ ನಾವು ಎಷ್ಟು ಶಾಣೆ ಇದ್ರು ಸಹಿತ ಐಡಿ ಕಾರ್ಡ್ ಮಾಡ್ಕೊಂಡಿದ್ರೆ ವೋಟ್ ಬರಂಗಿಲ್ಲ. ವೋಟ್ ಬರ್ಲಿಲ್ಲ ಮತ್ತೆ ಆ ದಿವಸ ಹೋಗಿ ಹೊಳ್ಳಿ ಬಂದ್ರೆ ಒಂದ ವೋಟ್ ಅಂದ್ರೆ ಅಮೂಲ್ಯವಾದ ವೋಟ. ಯಾಕಂದ್ರ ಅವರು ಆ ಕಡೆ ಅಟ್ಟ ಸ್ಟ್ರಾಂಗ್ ಡಿಸಿಷನ್ ತಗೊಳ್ಳೋದ್ರು, ಇವ್ರು ಹಂಗ ತಗೊಳ್ಳೋದ್ರು. ಒಂದು ವೋಟ್ ಅಂದ್ರೆ ಅಮೂಲ್ಯವಾದ ತಿಳ್ಕೊಂಡು ನಮ್ಮ ಆ ರೀತಿ ನಮ್ಮ ತಯಾರಿ ನಾವು ಇರೋಣ ಅಂತ ಹೇಳಿ. ಮತ್ತೆ
ಸಂಬಳ.
ID card ಮಾಡ್ಸೋದು ಇನ್ನೂ 7 ತಾರೀಕು ಲಾಸ್ಟ್ ಇದೆ, 7 ತಾರೀಕು ಲಾಸ್ಟ್ ಐತ್ರಿ. ಮತ್ತೇನು?
ಈಗ ಒಬ್ಬೊಬ್ಬರ ಹೆಸರನ್ನ ಎರಡು ಕನೆಕ್ಷನ್ ಇರ್ತಾರ.
ಒಂದ ಹೋಟೆಲ್.
ಫೋನ್ ಅಂದ್ರೆ ಬಿಲ್ ಎರಡು ಬಿಲ್ ಆಗಿರ್ಬೇಕು.
ಹಾ. ಎರಡು ಬಿಲ್ ಪೇಡ್ ಆದಾಗನ ಬರೋದು. ಎರಡು ಬಿಲ್ ಪೇಡ್ ಆದಾಗನ ಬರ್ತೈತಿ. ಒಂದು.